ನಮಸ್ಕಾರ ರೈತ ಬಾಂಧವರೇ, ಕನ್ನಡ ಆರ್ಗ್ಯಾನಿಕ್ ಜರ್ನಿಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತು ಈ ವಿಡಿಯೋದಲ್ಲಿ 3 ಕಬ್ಬಿನ ತಳಿಗಳ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ 3 ತಳಿಗಳ ಬಗ್ಗೆ ಮಾಹಿತಿನ ತಿಳ್ಕೊಂಡು ಯಾವ ತಳಿ ಒಳ್ಳೆಯದು ಅಂತ ನೋಡ್ಕೊಂಬರೋಣ ಬನ್ನಿ ರೈತ ಬಾಂಧವರೇ. ರೈತ ಬಾಂಧವರೇ, ಇದು 10001 ತಳಿ. ಇದನ್ನು ಒಂದು ಅರ್ಧ ಎಕರೆ ನಾವು ಮಾಡಿದ್ದೀವಿ. ಒಂದು ಅರ್ಧ ಎಕರೆ 86032 ಅದನ್ನು ಮಾಡಿದ್ದೀವಿ. ಇದು ಒಂದೇ ಪ್ಲಾಟ್ದಲ್ಲಿ ಎರಡು ಎರಡು ಮಾಡಿದ್ದೀವಿ ನಾವು. ಇದು ಜೂನ್ 27 ತಾರೀಕು ನಾವು ಲಾವಣಿ ಮಾಡಿದ್ದೀವಿ. ಇದು ಒಂದು 12 ಗಣಿಕೆ ಆಗಿದೆ. ಅದು ಸೇಮ್ 12 ಗಂಟೆ ಗಣಿಕೆನೂ ಆಗಿದೆ ಕಬ್ಬು. ಆದರೆ ದಪ್ಪ ಜಾಸ್ತಿ 10001 ದಪ್ಪ ಜಾಸ್ತಿ ಆಗಿದೆ. ಹೈಟ್ ಸೇಮ್ ಇದ್ರೂ ಇಲ್ಲಿ ನೋಡಿ ರೈತ ಬಾಂಧವರೇ, ಹೈಟ್ ಸೇಮ್ ಇದೆ ಎರಡು, ದಪ್ಪ ಜಾಸ್ತಿ 10001 ಇದೆ, 86032. ಇದು ನೋಡಿ ರೈತ ಬಾಂಧವರೇ, ಇದು ಯಾವ ರೀತಿ ಇದೆ, ಸ್ವಲ್ಪ ದಪ್ಪ ಕಡಿಮೆ ಇದೆ, ಆದರೆ ಕಬ್ಬಿನ ಗಣಿಕೆ ಮಾತ್ರ ಸ್ವಲ್ಪ ಉದ್ದಿದೆ. ಈ ರೀತಿಯಾಗಿ ನಾವು ನೋಡ್ಬೇಕಂತ ಯಾವುದು ಜಾಸ್ತಿ, ಯಾವ ತಳಿ ವೇಟ್ ಬರುತ್ತೆ, ಯಾವುದು ಎವರೇಜ್ ಜಾಸ್ತಿ ಹೊಂಟುತ್ತೆ ಅಂತ ನೋಡೋಗೋಸ್ಕರ ನಾವು ಟ್ರಯಲ್ ಮಾಡಿದ್ದೀನಿ ಇದನ್ನು. ಈಗಿನ ಈ ಸಿಚುವೇಶನ್ನಲ್ಲಿ ರೈತ ಬಾಂಧವರೇ, ಜಾಸ್ತಿ 1001 ದಪ್ಪ ಜಾಸ್ತಿ ಕಾಣ್ತಾ ಇದೆ. ಅದೇ ಮರಿಗಳ ಸಂಖ್ಯೆನೂ ಜಾಸ್ತಿ ಕಾಣ್ತಾ ಇದೆ, ಮರಿನೂ ಬರ್ತಾ ಇದೆ 1001ದು. ಆದರೆ ಇಲ್ಲಿ ನೋಡಿ ರೈತ ಬಾಂಧವರೇ, ಕಬ್ಬಿನ ಕಣ್ಣು ಮಾತ್ರ ಒಡಿತಾ ಇದೆ. ಅದನ್ನು ನಾನು ಮುರಿದು ತೆಗೆದಿದ್ದೀನಿ. ಅದು ಒಬ್ಬರು ಯೂರಿಯಾ ಜಾಸ್ತಿ ಆಗಿದೆ ಅಂತಾರೆ, ಅದೇನಂತ ಕಾರಣ ಅಂತೂ ನಮ್ಗೆ ಗೊತ್ತಿಲ್ಲ. ಆದರೆ 86032 ಮಾತ್ರ ಕಣ್ಣುಗಳು ಯಾವುದೂ ಒಡೆದಿಲ್ಲ.
ಇದು 10001 ಬೆಳೆದ ರೈತರು ಈ ಸಲ ಫ್ಯಾಕ್ಟ್ರಿಗೆ ಹೋದ ಕಬ್ಬು ಜಾಸ್ತಿ ಎವರೇಜ್ ಕೊಟ್ಟಿದೆ ಅಂತ ಹೇಳ್ತಾರೆ. ಹಾಗೆ 86032 ಕೊಯಮತ್ತೂರು, ಇದು ಆಗಸ್ಟ್ 15 ತಾರೀಕು ನಾನು ಲಾವಣಿನ ಮಾಡಿದ್ದೀನಿ. ನಮ್ಮಲ್ಲಿ ಒಬ್ಬರು ರೈತರು ನರ್ಸರಿಯಿಂದ ಕೊಯಮತ್ತೂರು ತಳಿಯನ್ನು ಸಸಿನ ಆಯ್ಕೆ ಮಾಡಿಕೊಂಡು ತಂದು ನಾಟಿ ಮಾಡಿದರು. ಅದು ಈ ವರ್ಷ ಅವರಲ್ಲಿ ತುಂಬ ಚೆನ್ನಾಗಿ ಬಂದಿತ್ತು. ಅವರು 8ರಿಂದ 9 ತಿಂಗಳ ಕಬ್ಬನ್ನು ಬೀಜಕ್ಕಾಗಿ, ಕಬ್ಬಿನ ಬೀಜ ತಯಾರಿಕೆಗೆ ಕೊಟ್ಟರು. ಆದ ಕಾರಣ ನಾವು ಅದನ್ನು ಆಗಸ್ಟ್ 15 ತಾರೀಕು ತಂದು ಮಾಡಿದ್ದೀವಿ. ಇದು ಎರಡು ತಳಿಗಳಿಗಿಂತ ಇದು ಸ್ವಲ್ಪ ಚೆನ್ನಾಗಿ ಕೊಯಮತ್ತೂರು ಬಂದಿದೆ. ಇಲ್ಲಿ ನೋಡಿ ರೈತ ಬಾಂಧವರೇ, ಇದು 86032 ಕೊಯಮತ್ತೂರು. ಇದು ತಳಿ 86032ಕ್ಕಿಂತ ಕೊಯಮತ್ತೂರು ಚೆನ್ನಾಗಿ ಬಂದಿದೆ. ಗಣಿಕೆನೂ ಉದ್ದಾಗಿದೆ, ಹಾಗೆ ದಪ್ಪ ಕೂಡ ಜಾಸ್ತಿ ಇದೆ. ಆಮೇಲೆ ಕಬ್ಬಿಗೆ ಕರಳು ಜಾಸ್ತಿ ಇದೆ ಇದು. ಇಲ್ಲಿ ನೋಡಿ ರೈತ ಬಾಂಧವರೇ, ಈ ರೀತಿ ಚೆನ್ನಾಗಿ ಬಂದಿದೆ ಎರಡೂ ತಳಿಗಳಿಗಿಂತ. ಈಗ ನಾನು ಜೂನ್ 27ಕ್ಕೆ ಹಚ್ಚಿದ ಮಾಡಿದ ಲಾವಣಿಗಿಂತ ಆಗಸ್ಟ್ 15ಕ್ಕೆ ಮಾಡಿದ ಲಾವಣಿ ಎರಡು ಸಮನಾಗಿ ಬೆಳೆದಿದೆ. ಒಂದು ತಿಂಗಳ ಗ್ಯಾಪ್ ಬಿಟ್ಟು ಮಾಡಿದ್ರೂ ಆಗಸ್ಟ್ನಲ್ಲಿ ಮಾಡಿದ ಲಾವಣಿ ಚೆನ್ನಾಗಿ ಬಂದಿದೆ. ಹಾಗೆ ಅಂತರ್ ಬೆಳೆಯಾಗಿ ನಾನು ಮೆಣಸಿನ ಗಿಡ ಹಚ್ಚಿದ್ದೀನಿ ಒಳಗೆ. ಹಾಗೆ ಈರುಳ್ಳಿನೂ ತಗೊಂಡಿದ್ದೀನಿ. ಆಮೇಲೆ ಕಬ್ಬ ಹರಗಿದ್ದು ನಾವು ಅಂತರ್ ಬೆಳೆ ತೆಗೆದು ಆದ್ರೂ ಕೊಯಮತ್ತೂರು ಕಬ್ಬ ಚೆನ್ನಾಗಿ ಬಂದಿದೆ. ಇದು 1000, ಇದು ಒಂದು 10001 ರೈತ ಬಾಂಧವರೇ. ಇದು ಚೆನ್ನಾಗಿದೆ, ದಪ್ಪ ಜಾಸ್ತಿ ಇದೆ, ಗಣಿಕೆ ಮಾತ್ರ ಗಿಡ್ಡಿದೆ, ಆದರೆ ವೇಟ್ ಜಾಸ್ತಿ ಬರುತ್ತೆ ಅಂತ ರೈತರು ಹೇಳ್ತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ರೈತ ಬಾಂಧವರೇ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು ರೈತ.